ಇದು ಶ್ರೀ ಪಾರ್ವತಿ ದೇವಸ್ಥಾನ. ವೀಕ್ಷಕರೇ ನೋಡಿ, ನೀವೆಲ್ಲ ರಟ್ಟಿಹಳ್ಳಿ ಬಂದಿದ್ದೀರಿ ಅಲ್ವಾ? ಅಲ್ಲೇ ಇಲ್ಲಿ ಭಕ್ತಾದಿಗಳು ಇವರು.
ಏನಪ್ಪ ಬಂದಿಲ್ಲ?
ಹ್ಮ್, ಯಾರು?
ನಾನೇ ಒಬ್ಬಾಕಿ ಬಂದ ನೋಡು. ನೀವು ಒಬ್ಬರೇ ಬಂದಿರೇ?
ಇದು ದೇವರು ಇದು ದೇವರು
ನಾನು ನಮ್ಮ ಫ್ರೆಂಡ್.
ತಗ ನಂದೊಂದು.
ರಟ್ಟಿಹಳ್ಳಿ ವೀರಭದ್ರೇಶ್ವರ. ಇಲ್ಲಿ ಎಲ್ಲರೂ ಬಂದಿದ್ದಾರೆ ರಟ್ಟಿಹಳ್ಳಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಇದು ಕಲ್ಲಿನಲ್ಲಿ ಕೆತ್ತನೆ, ಇದೆಲ್ಲ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಇದು ಇದು ನೋಡಿ ವೀಕ್ಷಕರೇ, ಡೋಲು ಎರಡಂತಲೂ ಗಡಿಯಾರ ಹಾಕಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಇದು ಬಂದು ಬಿಟ್ಟಿವೆ ನೋಡಿ.
ಈಗ ಇವರು ಗೌರ್ಮೆಂಟ್ ಹೋಲ್ಡರ್ ಇರ್ತಾರೆ ನೋಡು, ರಿಟೈರ್ಮೆಂಟ್ ಆಕೈತಿ ಐವತ್ತು ಲಕ್ಷ ಒಂದು ಕೋಟಿ ಹಿಂಗೆ ಕೊಡ್ತಾರೆ. ಒಯ್ದು ಅವ್ರ ಕೈ ಕೊಡ್ತಾರೆ. ಅವ್ರ ತಿಂಗಳ ಲಕ್ಷ ರೂಪಾಯಿ. ಫೈನಾನ್ಸ್ ಫೈನಾನ್ಸ್ ಇತ್ತು ಅಂತಲ್ಲ. ಎಫ್ ಡಿ ಇಟ್ರೆ ಏನು ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ಒಂದು ಒಂದು ಸಾವಿರ ರೂಪಾಯಿ ಬಡ್ಡಿ ಎಫ್ ಡಿ ಇಟ್ಟರೆ. ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ಪ್ರೈವೇಟ್ನವ್ರು ಹೋದ್ರೆ ಪ್ರೈವೇಟ್ನಾಗ ಒಂದು ಸಾವಿರ ರೂಪಾಯಿ, ಒಂದು ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿ ಎಲ್ಲಾರ್ದು. ಗೌರ್ಮೆಂಟ್ನಾಗ ಎಂಟುನೂರು ರೂಪಾಯಿ ಐತಿ. ಪೋಸ್ಟ್ ಆಫೀಸ್.
ಇಲ್ಲಿ ದೇವಸ್ಥಾನ ನೋಡಿದ್ವಲ್ಲ, ಇಪ್ಪಟ್ಟೆ ನೋಡಿ ವೀಕ್ಷಕರೇ, ನೀವೇ ನೋಡಿ, ನಿಮ್ಮ ಕಣ್ಣು ಮುಂದಲೇ ಆಶ್ಚರ್ಯ ಆದ ವಿಷಯ ಅದು ನೋಡಿ. ನೋಡಿ ವೀಕ್ಷಕರೇ, ಇದೆಲ್ಲ ದೇವಸ್ಥಾನದ ಕೃಪೆಯಿಂದ ಆಗಿದ್ದು. ಆ ದೊಡ್ಡ ಮನೆ ಕಟ್ಟಿ ಕಾಣ್ತಿದೆಯಲ್ಲ, ಅದು ದೂರದಿಂದ ಭಕ್ತಾದಿಗಳಿಗೆ ಉಳ್ಕೊಳಕ್ಕೆ ಜಾಗ. ಅಂದ್ರೆ ಉಳ್ಕೊಬೇಕು ಅವರು, ಹೌದಲ್ವಾ? ಅದಕ್ಕೆ ಇವೆಲ್ಲ ಇವೆ. ಇಲ್ಲಿ ಡಿಸೈನ್. ಇಲ್ಲಿ ದೇವಸ್ಥಾನ ಇದೆ, ನೋಡೋಣ ಬನ್ನಿ ವೀಕ್ಷಕರೇ. ಇದು ದೇವರು ನೋಡಿದ್ವಿ, ದೇವರು ಅವು. ಇದನ್ನೆಲ್ಲ ನೋಡಿ ಎಷ್ಟು ಅಲ್ಲಿ ನಾವು ಮಾಡ್ತಿದ್ದೇವೆ ಕೈ. ಅದು ಒಂದು ದೇವರು, ಕೊರಟ ದೇವರು, ಅದು ದೇವರು. ಇಲ್ಲಿ ರಟ್ಟಿಹಳ್ಳಿಗೆ ಬಂದಿದ್ದೇವೆ ನಾವು. ಆ ಗುಡಿ ಅಂದರೆ ಒಂಥರ ಡಿಫ್ರೆಂಟ್ ನೀಟಿನಿಂದ ಕೂಡಿರುತ್ತೆ ಗದ್ದಲ. ಹಿಂಗೆ ಈ ದೇವಸ್ಥಾನವೇ ಹಿಂಗೆ. ಮತ್ತೆ ಆಯಿತು.